ಒಂದು ರುಚಿಕರ ರೋಟಿ ಜೊತೆ ಕಲರ್ಫುಲ್ ಬಾಜಿ, ಬನ್ನಿ ನೋಡೋಣ. ಹಲೋ, ನಮಸ್ತೆ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ? ನಾನು ದೇವಕಿ. ಹೌದು, ನಾನು ಇವತ್ತು ಫ್ರೆಶ್ ಬೀನ್ಸ್ ತಗೋತಾ ಇದ್ದೀನಿ. ಇಲ್ಲೇ ನಾನು ತ ಸೊಪ್ಪೆಲ್ಲ ತಗೋತಾ ಇರ್ತೀನಲ್ವ, ಅವ್ರ ಹತ್ರನೇ ಬೀನ್ಸ್ ಬೆಳೆದಿದ್ರು. ಸೊ ಯಾವುದೇ ಗೊಬ್ಬರ ಹಾಕದೆ ತುಂಬ ಚೆನ್ನಾಗಿ ಬೀನ್ಸ್ ಬಂದಿತ್ತು, ಎಳೆ ಬೀನ್ಸು. ಈ ರೈತರು ಎಷ್ಟು ಕಷ್ಟಪಡ್ತಾರಲ್ವ. ನಾವು ಅವ್ರ ಹತ್ರ ಎಲ್ಲ ತರಕಾರಿ ಮಾರೋರ ಹತ್ರ ಆಗಿರ್ಬೋದು ಅಥವಾ ಒಂದು ಸೊಪ್ಪು ಮಾರೋರ ಹತ್ರ ಆಗಿರ್ಬೋದು, ಒಂದು ರೂಪಾಯಿಗೆ ಎರಡು ರೂಪಾಯಿಗೆಲ್ಲ ಚೌಕಾಸಿ ಮಾಡ್ತೀವಿ. ಆದರೆ ದೊಡ್ಡ ದೊಡ್ಡ ಮಾಲ್ಗಳಿಗೆಲ್ಲ ಹೋದಾಗ ನಾವಲ್ಲಿ ಅವರು ಏನಂತಾರೆ ಆ ದುಡ್ಡು ಕೊಟ್ಟು ನಾವು ತಗೊಂಬರ್ತೀವಿ ಅಲ್ವ. ಒಂದು ತರಕಾರಿ ಆಗಲಿ ಸೊಪ್ಪಾಗಲಿ ಅಥವಾ ಯಾವುದೇ ಆಹಾರ ಉತ್ಪನ್ನಗಳನ್ನು ಬೆಳೆಯೋದಕ್ಕೂ ತುಂಬ ಕಷ್ಟ ಇದೆ, ಶ್ರಮ ಇದೆ. ಹಾಗೆಯೇ ನಾವು ಅವ್ರ ಹತ್ರ ಎಲ್ಲ ಚೌಕಾಸಿ ಮಾಡೋದು ಬೇಡ ಅಂತ ಅಂದ್ಕೊಂಡು ನನ್ನ ಅನಿಸಿಕೆ. ನಾನಿವತ್ತು ಇವರ ಹತ್ರ ತಗೊಂಡಂತಹ ಬೀನ್ಸಿನಿಂದ ಒಂದು ಬಾಜಿ ಅಂತ ಮಾಡ್ತೀವಿ. ಅಂದರೆ ಬಾಜಿ ದಕ್ಷಿಣ ಕನ್ನಡ ಕಡೆ, ಉಡುಪಿ ಕಡೆ ಎಲ್ಲ ಬಾಜಿ ಅಂತಾರೆ, ಈ ಕಡೆ ಪಲ್ಯ ಅಂತಾರೆ.
ವ್ಯವಸಾಯ ಸರಿಯಾಗಿ ಮಾಡಿಲ್ಲ, ಹಂಗಾಗಿ ಸ್ವಲ್ಪ ಕಳೆ ಬೆಳ್ಕೊಬಿಟ್ಟೈತೆ.
ಅಂದರೆ ಪಲ್ಯನೂ ಇದು ಸ್ವಲ್ಪ ಡಿಫ್ರೆಂಟ್ ಆಗಿದೆ ನೋಡಿ, ಎಷ್ಟು ಫ್ರೆಶ್ ಬೀನ್ಸು. ಇದನ್ನೆಲ್ಲ ಚೆನ್ನಾಗಿ ನಾರು ತೆಗೆದು ಕ ಈ ಥರ ಹೆಚ್ಕೊಳ್ಳೋಕ್ಕೆ ನಾನು ವಾಶ್ ಮಾಡಿ ಇಟ್ಕೋತೀನಿ ಮೊದಲೇ. ತುಂಬ ಎಳಸು ಬೀನ್ಸ್ ಆದರೆ ತುಂಬ ಚೆನ್ನಾಗಿರ್ತದೆ, ಒಂದು ಎರಡು ಮೂರು ನಿಮಿಷದಲ್ಲೇ ಬೇಯ್ಕೊಂಬಿಡುತ್ತೆ. ಸಾರಿಗೂ ಚೆನ್ನಾಗಿರ್ತದೆ, ಪಲಾವ್ಗೂ ಚೆನ್ನಾಗಿರ್ತದೆ. ಇದನ್ನು ಸಣ್ಣಕ್ಕೆ ಹೆಚ್ಕೊಂಬಿಡ್ಬೇಕು, ನಮಗೆ ಎಷ್ಟು ಸಣ್ಣಕ್ಕಾಗುತ್ತೆ ಅಷ್ಟು ಸಣ್ಣಕ್ಕೆ ಹೆಚ್ಕೊಂಬಿಡ್ಬೇಕು. ನಾನು ಇದ್ರ ಜೊತೆಗೆ ಒಗ್ಗರಣೆಗೆ ಸ್ವಲ್ಪ ಈರುಳ್ಳಿನೂ ಹೆಚ್ಕೋತಾ ಇದ್ದೀನಿ. ಈರುಳ್ಳಿನಷ್ಟೇ ಸ್ವಲ್ಪ ಸಣ್ಣ ಸಣ್ಣಕ್ಕೆ ಹೆಚ್ಕೊಂಡ್ರೆ ಚೆನ್ನಾಗಿರ್ತದೆ. ಮಾಮೂಲಿ ಒಂದೇ ಥರ ಪಲ್ಯ ತಿನ್ನೋದಕ್ಕಿಂತ ಇದು ಸ್ವಲ್ಪ ಡಿಫ್ರೆಂಟ್ ಆಗಿರ್ತದೆ. ಸ್ವಲ್ಪ ಜೀರಿಗೆ ಎಲ್ಲ ಹಾಕಿರೋದ್ರಿಂದ ಇದರ ಫ್ಲೇವರೆಲ್ಲ ಸ್ವಲ್ಪ ಚೇಂಜ್ ಇರ್ತದೆ. ನಾನು ಒಗ್ಗರಣೆಗೆ ಈರುಳ್ಳಿ ಜೊತೆ ಕರಿಬೇವು, ಆಮೇಲೆ ಸಾಸಿವೆ ತಗೊಂಡಿದ್ದೀನಿ, ಜೀರಿಗೆ ತಗೊಂಡಿದ್ದೀನಿ, ಮತ್ತು ಅರಿಶಿನ ಪುಡಿ, ಉಪ್ಪು. ಇದು ಒಗ್ಗರಣೆ ಎಲ್ಲ ಆದಮೇಲೆ ಹಾಕ್ಕೊಳ್ಳೋದಕ್ಕೆ ಯಾವುದು ಅರಿಶಿನ ಮತ್ತು ಉಪ್ಪು. ಪಾತ್ರೆ ಕಾದಿದೆ, ನಾನು ಕೊಬ್ಬರಿ ಎಣ್ಣೆ ಯೂಸ್ ಮಾಡ್ತಾಯಿದ್ದೀನಿ. ಒಂದು ಎರಡು ಮೂರು ಚಮಚ ಕೊಬ್ಬರಿ ಎಣ್ಣೆ ತಗೋತಾ ಇದ್ದೀನಿ. ಎಣ್ಣೆ ಚೆನ್ನಾಗಿ ಕಾದ್ಮೇಲೆ ಸಾಸಿವೆ ಹಾಕ್ಕೋಬೇಕು. ಸಾಸಿವೆ ಸಿಡಿದ ತಕ್ಷಣ ಜೀರಿಗೆನೂ ಹಾಕ್ಕೋಬೇಕು. ಜೀರಿಗೆ ಒಂದು ಕಾಲು ಚಮಚ ಸಾಕು, ಜಾಸ್ತಿ ಬೇಡ. ನಿಮಗೆ ಫ್ಲೇವರ್ ಇಷ್ಟ ಇಲ್ಲ ಅಂದರೆ ಸ್ಕಿಪ್ ಮಾಡ್ಕೋಬೋದು. ಕರಿಬೇವು ಕರಿಬೇವು ಹಾಕಿದ ನಂತರ ಈರುಳ್ಳಿನ ಹಾಕ್ಕೋಬೇಕು. ಈರುಳ್ಳಿ ಸ್ವಲ್ಪ ತುಂಬ ಕೆಂಪುಗೆ ಬೇಡ, ಸ್ವಲ್ಪ ಕಲರ್ ಚೇಂಜ್ ಆದರೆ ಸಾಕು. ನಾನಿಲ್ಲಿ ಒಗ್ಗರಣೆಗೆ ಹಸಿಮೆಣಸಿನಕಾಯಿ ಆಗಲಿ ಅಥವಾ ಒಣಮೆಣಸಿನಕಾಯಿ ಆಗಲಿ ಖಾರದ ಪುಡಿ ಆಗಲಿ ಯಾವುದೂ ಉಪಯೋಗಿಸ್ತಾ ಇಲ್ಲ ಇವಾಗ. ಬರೀ ಈರುಳ್ಳಿ, ಸಾಸಿವೆ, ಜೀರಿಗೆ, ಕರಿಬೇವು ಇಷ್ಟನ್ನು ಒಗ್ಗರಣೆ ಹಾಕ್ಕೋತಾ ಇದ್ದೀನಿ. ನಾನೀಗ ಒಂದು ಮಿಕ್ಸಿ ಜಾರ್ ತಗೊಂಡು ಅದಕ್ಕೆ ಸಣ್ಣದಾಗಿ ತುರಿದಿಟ್ಕೊಂಡಿರುವಂತಹ ತೆಂಗಿನಕಾಯಿನ ಹಾಕ್ಕೋತೀನಿ ಒಂದು ಕಪ್ಪು. ನೀವು ಹಸಿಮೆಣಸಿನಕಾಯಿನಾದರೂ ಹಾಕ್ಕೋಬೋದು. ನಾನಿಲ್ಲಿ ಚುರುಕು ಮೆಣಸಿನಕಾಯಿನ ಒಂದು ಎರಡು ಮೂರು ಹಾಕ್ಕೋತಾ ಇದ್ದೀನಿ. ಮೂರರಿಂದ ನಾಲ್ಕು ಎಸಲು ಬೆಳ್ಳುಳ್ಳಿ.
ಇದನ್ನು ಇದ್ರ ಜೊತೆಗೆ ಸ್ವಲ್ಪ ಶುಂಠಿ, ಒಂದು ಚಿಕ್ಕ ಪೀಸು ಶುಂಠಿ ಹಾಕ್ಕೊಳ್ಳಿ. ಆಮೇಲೆ ಕೊತ್ತಂಬರಿ ಸೊಪ್ಪು. ಇವಿಷ್ಟನ್ನು ನೀರು ಹಾಕದೆ ಪುಡಿ ಮಾಡ್ಕೋಬೇಕು. ಮಿಕ್ಸಿಲಿ ನೀರು ಹಾಕೋಬಾರ್ದು, ಡ್ರೈಯಾಗಿ ಪುಡಿ ಮಾಡ್ಕೋಬೇಕು. ಈರುಳ್ಳಿ ಚೆನ್ನಾಗಿ ಕೆಂಪಗಾದ ಮೇಲೆ ಅದಕ್ಕೆ ಅರಿಶಿನ ಪುಡಿ ಹಾಕೋಬೇಕು. ಆ ನಂತರದಲ್ಲಿ ನಾವು ಏನು ಈ ಸಣ್ಣಕ್ಕೆ ಹೆಚ್ಚಿಟ್ಕೊಂಡಿರ್ತೀವಲ್ವ ಬೀನ್ಸು, ಅದನ್ನು ಇದಕ್ಕೆ ಸೇರಿಸ್ಕೋಬೇಕು. ಇದನ್ನೆಲ್ಲ ಸೇರಿಸಿ ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡಿ ನಂತರದಲ್ಲಿ ಒಂದು ಸಣ್ಣ ಗ್ಲಾಸಲ್ಲಿ ಎರಡು ಗ್ಲಾಸಷ್ಟು ನೀರು ಹಾಕ್ಕೋಬೇಕು ಬೇಯೋದಕ್ಕೆ. ಸಣ್ಣ ಉರಿಲಿ ಬೇಯಿಸ್ಕೊಂಬಿಡಬೇಕು. ಅದೇನು ಒಂದು ಎರಡು ಮೂರು ನಿಮಿಷಕ್ಕೆಲ್ಲ ಚೆನ್ನಾಗಿ ಬೇಯ್ಕೊಳ್ಳುತ್ತೆ. ತರಕಾರಿ ಏನು ಸ್ವಲ್ಪ ಹಸಿ ಹಸಿಯಾಗಿದ್ರೇ ಬಾಯಿಗೆ ಸಿಕ್ಕಿದಾಗ ಸ್ವಲ್ಪ ಟೇಸ್ಟ್ ಅನಿಸ್ತದೆ. ನಾನು ಸಣ್ಣ ಲೋಟದಲ್ಲಿ ನೀರು ಹಾಕಿರೋದು. ಇದು ಸ್ವಲ್ಪ ಬೇಯ್ತಾ ಇದ್ದಾಗೇ ನಾವು ಆಲ್ರೆಡಿ ಮಿಕ್ಸಿಗೆ ಹಾಕ್ಕೊಂಡಿರ್ತೀವಲ್ವ ತೆಂಗಿನಕಾಯಿ ಮತ್ತು ಕೆಲವು ಸಾಮಾನುಗಳೆಲ್ಲ, ನೀರು ಹಾಕದೆ ಅದನ್ನು ಪೌಡ್ರು ಮಾಡ್ಕೋಬೇಕು. ಅಂದರೆ ಜಾಸ್ತಿ ಪೌಡ್ರು ಬೇಡ, ತರಿ ತರಿಯಾಗಿದ್ದರೆ ಸಾಕು. ನೋಡಿ, ಈ ಹದದಲ್ಲಿದ್ದರೆ ಸಾಕು, ಅದೇನೋ ನೈಸಾಗಬೇಕು ಅಂತ ಏನಿಲ್ಲ. ಈಗ ಅರ್ಧ ಬೆಂದಿರುವಂತಹ ಬೀನ್ಸ್ ಜೊತೆ ಇದನ್ನು ಸೇರಿಸಿ ಒಂದೆರಡು ನಿಮಿಷ ಹಾಗೆ ಸಣ್ಣ ಉರಿಲಿ ಮುಚ್ಚಿಟ್ಟು ಬೇಯಿಸಿದರೆ ಆ ತೆಂಗಿನಕಾಯ್ದು ಘಮ, ಜೀರಿಗೆ ಅದೆಲ್ಲ ಜಿ ಬೀನ್ಸ್ ಜೊತೆ ಮಿಕ್ಸಾಗಿ ಒಳ್ಳೆ ಫ್ಲೇವರ್ ಕೊಡುತ್ತೆ. ಆಮೇಲೆ ಒಳ್ಳೆ ರುಚಿನೂ ಸಿಗುತ್ತೆ. ತಿನ್ ಬೀನ್ಸ್ ತಿನ್ನದವರು ಸಹ ಈ ಪಲ್ಯನ ಖಂಡಿತ ಇಷ್ಟಪಟ್ಟು ತಿಂತಾರೆ. ಹಾಗೆ ನಾನಿವತ್ತು ಹೊಸದಾಗಿ ನಾನೇ ಹೆಸರಿಟ್ಟು ಮಾಡಿರುವಂತಹ ರೋಟಿ ಇದು. ಉಪ್ಪಿಟ್ಟು ಮಾಡಿದ್ದೆ ಬೆಳಿಗ್ಗೆ, ಸ್ವಲ್ಪ ಉಪ್ಪು ಜಾಸ್ತಿ ಆಗಿತ್ತು. ಗೊತ್ತಲ್ವಾ, ಉಪ್ಪು ಜಾಸ್ತಿ ಆದರೆ ಯಾರೂ ತಿನ್ನಲ್ಲ, ಇಷ್ಟಪಡಲ್ಲ. ಉಪ್ಪು ಖಾರ ಆದರೂ ಪರವಾಗಿಲ್ಲ, ಉಪ್ಪು ಜಾಸ್ತಿ ಆದರೆ ತಿನ್ನಲ್ಲ. ಅದಕ್ಕೆ ನಾನು ಒಂದು ಕಪ್ನಷ್ಟು ಅಕ್ಕಿ ಹಿಟ್ಟನ್ನು ಸ್ವಲ್ಪ ಬೆಚ್ಚಗೆ ಮಾಡಿ ತಗೊಂಡಿದ್ದೀನಿ, ಸ್ವಲ್ಪ ಹುರ್ಕೊಂಡಿದ್ದೀನಿ. ಹುರ್ಕೊಂಡು ಈ ಉಪ್ಪಿಟ್ಟಿಗೆ ಸೇರಿಸ್ಕೊತಾ ಇದ್ದೀನಿ. ಇದಕ್ಕೆ ಮೊದಲು ನಾನು ಈ ಥರ ಒಂದು ಸಲ ಮಾಡಿದ್ದೆ, ತುಂಬ ಚೆನ್ನಾಗಿ ಬಂದಿತ್ತು. ಹಾಗಾಗಿ ಇದನ್ನು ಈ ಥರ ಮಾಡೋಣ ಇವತ್ತು ಅಂತ ಅಂದ್ಕೊಂಡು ತೋರಿಸ್ತಾ ಇದ್ದೀನಿ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ಉಪ್ಪಿಟ್ಟು ಜೊತೆ. ನೋಡಿ, ಈ ಥರ ಉಂಡೆ ಆಗುತ್ತೆ ನೋಡಿ, ಬಿಟ್ಕೊಳ್ಳೋದಿಲ್ಲ ಎಲ್ಲೂ. ಸ್ವಲ್ಪ ಅಕ್ಕಿ ಹಿಟ್ಟು ಬಿಸಿ ಆಗಿರೋದ್ರಿಂದ ಚೆನ್ನಾಗಿ ಹೊಂದ್ಕೊಂಡ್ಬಿಡುತ್ತೆ. ಎಣ್ಣೆ ಏನು ಹಾಕಬೇಕಾಗಿಲ್ಲ, ಯಾಕಂದರೆ ಆಲ್ರೆಡಿ ನಾವು ಉಪ್ಪಿಟ್ಟಿಗೆ ಎಣ್ಣೆ ಹಾಕಿರ್ತೀವಿ ನೋಡಿ, ಎಣ್ಣೆ ಏನು ಬೇಡ. ಕಟ್ ಮಾಡಿಕೊಂಡಿರುವಂತಹ ಕೊತ್ತಂಬರಿ ಸೊಪ್ಪು ಮತ್ತು ಬಿಳಿ ಎಳ್ಳು ಅದನ್ನು ಇಟ್ಕೊಂಡ್ಬಿಡ್ಬೇಕು. ಈ ಬಿಳಿ ಎಳ್ಳನ್ನು ಫಸ್ಟಿಗೆ ಇದಕ್ಕೆ ಪ್ರೆಸ್ ಮಾಡಿ ನಂತರ ಅದರ ಮೇಲೆ ಕೊತ್ತಂಬರಿ ಸೊಪ್ಪನ್ನ ಪ್ರೆಸ್ ಮಾಡಿ ಮಾಮೂಲಿ ನಾವು ರೊಟ್ಟಿ ತರ್ತೀವಲ್ವ, ಬಟರ್ ಪೇಪರ್ ಮೇಲೆ ರೊಟ್ಟಿ ಥರ ಮಾಡಿ ನಾವು ಹೆಂಚು ಮೇಲೆ ಕಾಯಿಸಿದರೆ ಎಷ್ಟು ರುಚಿ ಇರುತ್ತೆ ಗೊತ್ತಾ, ಯಾರು ಕಂಡು ಹಿಡಿಯೋಕ್ಕಾಗಲ್ಲ ಬಿಡಿ. ನಾವು ಫುಡ್ ವೇಸ್ಟ್ ಮಾಡೋ ಬದಲು ಈ ಥರ ಏನಾದರೂ ಆದರೆ, ಎಡವಟ್ಟಾದರೆ ಯಾರಿಗೆ ಗೊತ್ತಿಲ್ದಂಗೆ ಅದನ್ನು ಪುನಃ ಮಾಡಿ ತಿನ್ನಿಸ್ಬೋದು ಮನೆಯವರಿಗೆ. ಏನಂತೀರಿ? ಅವರಿಗೆ ಖಂಡಿತ ಉಪ್ಪಿಟ್ಟಿಂದ ಮಾಡಿದ್ದು ಅಂತ ಗೊತ್ತೇ ಆಗೋದಿಲ್ಲ. ಹೇಗಿದೆ ಅಂತ ಕೇಳಿದರೆ ಹೊಸ ರುಚಿ ತುಂಬ ಚೆನ್ನಾಗಿದೆ ಅಂತಾರೆ. ಬೇಕಾದರೆ ನಿಮ್ಮ ಮನೇಲಿ ಏನಾದರೂ ಈ ಥರ ಆದಾಗ ನೀವು ಈ ಥರ ಮಾಡಿ, ಸಖತ್ತಾಗಿರುತ್ತೆ. ಫುಡ್ ವೇಸ್ಟ್ ಮಾಡಬಾರ್ದು ಅನ್ನೋ ಉದ್ದೇಶಕ್ಕೆ ಈ ಥರ ಮಾಡಿದ್ದೀನಿ. ಆದರೆ ರುಚಿನೂ ಅಷ್ಟೇ ತುಂಬ ಚೆನ್ನಾಗಿದೆ. ಮೀಡಿಯಮ್ ಉರಿಯಲ್ಲಿ ಎರಡು ಸೈಡು ಬೇಯಿಸಬೇಕು. ಆ ಎಳ್ಳಿನ ಫ್ಲೇವರ್ ಜೊತೆಗೆ ಆ ಕೊತ್ತಂಬರಿ ಸೊಪ್ಪೆಲ್ಲ ಬೆಂದಾಗ ಒಳ್ಳೆ ಘಮ ಕೊಡುತ್ತೆ, ಅಷ್ಟೇ ಟೇಸ್ಟ್ ಇರುತ್ತೆ.
ಟ್ರೈ ಮಾಡಿ. ಸೊ ಇವತ್ತಿನ ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ದಯವಿಟ್ಟು ನಿಮ್ಮ ಅಭಿಪ್ರಾಯವನ್ನು ಕಾಮೆಂಟಲ್ಲಿ ತಿಳಿಸಿ, ಅದು ನಮಗೆ ಪ್ರೋತ್ಸಾಹ ಇರುತ್ತೆ. ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ವೀಡಿಯೋದಲ್ಲಿ ಭೇಟಿಯಾಗೋಣ. Thank you.